ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇನ್ನು IPL action ಇತ್ತೀಚೆಗೆ ಏನಪ್ಪ ಅಂದರೆ ಮುಕ್ತಾಯಿತು. ಬಟ್ ನಮ್ಮ RCB ತಂಡ ಕೂಡ ಇದೀಗ ಈ ಬಾರಿ ಬಲಿಷ್ಠ ಆಟಗಾರರನ್ನು ಖರೀದಿ ಮಾಡಿದೆ. ಅಂದರೆ ಮುಂಬೈ ತಂಡದಿಂದ ನಾವು ಕ್ಯಾಮರನ್ green ಅವರನ್ನು ಟ್ರೇಡ್ ಮಾಡ್ಕೊಂಡ್ವಿ. ನಮ್ಮ RCB ತಂಡದ ಬ್ಯಾಟಿಂಗ್ ಒಂಥರ ಬಲಿಷ್ಠವಾಗಿ ಕಾಣ್ತಿದೆ. ಇನ್ನು ಬಾಲಿಂಗ್ ಲೈನಪ್ ಕೂಡ ಅಷ್ಟೇ ಬಲಿಷ್ಠ ಅಂತ ಹೇಳ್ಬೋದು. ನೋಡ್ಬೋದು, RCB ತಂಡಕ್ಕೆ ಇದಾದ ಬಳಿಕ ಈಗ ಸ್ಟಾರ್ ಆಟಗಾರ ತಂಡದಿಂದ ಹೊರಹೋಗಿದ್ದಾರೆ. ಇದೊಂಥರ ಬಿಗ್ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾರಪ್ಪ ಆ ಸ್ಟಾರ್ ಆಟಗಾರ ಅಂತ ನೀವು ಆಲ್ರೆಡಿ ಈಗ ತಂಬಡಲ್ಲಿ ನೋಡಿದ ತಕ್ಷಣ ಗೊತ್ತು ಮಾಡಿರ್ತೀರಿ. ಬಟ್ ಯಾರಪ್ಪ ಆ ಸ್ಟಾರ್ ಆಟಗಾರ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ RCBಯ ಬೌಲರ್ ಆದ Mohammada Shiraj ಅವರು ತಂಡದಿಂದ ಹೊರಹೋಗುವ ಸಾಧ್ಯತೆ ಇದೆ. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ ಈ ಒಂದು ಮಾಹಿತಿ ಈಗ ಎಲ್ಲ ಕಡೆ ಹರಿದಾಡ್ತಾ ಇದೆ. ಅಂದರೆ Mohammada Shiraj ಅವರು RCB ತಂಡಕ್ಕೆ ಆಡೋದು ಇಷ್ಟ ಇಲ್ಲ ಅಂತ ಕೂಡ ಹೇಳ್ತಾರಂತ ಮಾಹಿತಿ ಬರ್ತದೆ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ. ಯಾಕಂದರೆ ಇನ್ನೂ IPLಗೆ 3-4 ತಿಂಗಳು ಅಷ್ಟೇ ಬಾಕಿ ಇರೋದು. ಬಟ್ ಇವಾಗ ಈ ಒಂದು ಸುದ್ದಿ ಹರಿದಾಡ್ತಿರೋದು RCB ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಕಾದು ನೋಡಬೇಕಾಗಿದೆ. ಯಾಕಂದರೆ ಇನ್ನೂ ನಮ್ಮ Mohammada Shiraj ಅವರು RCB ತಂಡದ ಟ್ರಂಪ್ ಕಾರ್ಡ್ ಬೌಲರ್. ಇತ್ತೀಚೆಗೆ ಸೌತ್ ಆಫ್ರಿಕಾ ಅವರದ ಟೆಸ್ಟ್ನಲ್ಲಿ ಅಬ್ಬರಿಸಿದರು. ಬಟ್ ಅದು ಟೆಸ್ಟ್ T20 ಅಂತ ತೆಗೆದುಕೊಂಡಾಗ ಅದು ಕಳೆದ ಬಾರಿ ಕಳಪೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ರು. ಬಟ್ ಈ ಬಾರಿ ಇದೀಗ Siraj ಅವರು ತಮ್ಮದೇ ಆದ ಸ್ಪೆಲ್ ಮುಖಾಂತರ ಗಮನ ಸೆಳೆದಿದ್ದಾರೆ. ಬಟ್ ಹೀಗಾಗಿ ನಮ್ಮ ತಂಡಕ್ಕೆ Siraj ಅವರು ಆಡ್ತಾರಂತ ನಾವು ಅಂದ್ಕೊಂಡ್ವಿ. ಬಟ್ ಯಾವ ರೀತಿಯಾಗಿ ಅವರು ನಿರ್ಧಾರ ತೆಗೆದುಕೊಳ್ತಾರೆ ಅವ್ರ ಮೇಲೆ ಡಿಪೆಂಡ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.